Piriyapattana ತಾಲೂಕಿನ ಕೋಮಲಪುರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಮೈಮುಲ್ ವಿಸ್ತರಣಾ ಅಧಿಕಾರಿ ಶ್ರೀಕಾಂತ್ ಅವರು ಮಾತನಾಡಿ, ಸಂಘವು ಈ ಬಾರಿ ಹತ್ತು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ನೂರ ಹತ್ತೊಂಬತ್ತು ರೂಪಾಯಿ ನಿವ್ವಳ ಲಾಭ ಗಳಿಸಿದೆ. ನಂದಿನಿ ಪಶು ಆಹಾರ ಗುಣಮಟ್ಟ ಇರೋದ್ರಿಂದ ಪ್ರತಿಯೊಬ್ಬ ಉತ್ಪಾದಕರು ನಂದಿನಿ ಪಶು ಆಹಾರ ಖರೀದಿಸಿ ರಾಸುಗಳಿಗೆ ನೀಡೋದ್ರಿಂದ ಹಸುವಿನ ಆರೋಗ್ಯ ಉತ್ತಮವಾಗಿರುತ್ತೆ. ನಮ್ಮ ಒಕ್ಕೂಟದ ವತಿಯಿಂದ ಈ ಬಾರಿ ಉತ್ಪಾದಕರಿಗೆ ಉಚಿತವಾಗಿ ಜೀವ ವಿಮೆ ಮಾಡಿಸ್ತಾ ಇದ್ದು, ಉತ್ಪಾದಕರು ಸದ್ಬಳಕೆ ಮಾಡಿಕೊಳ್ಳುವಂತೆ ಮನವಿ ಮಾಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್ ಹಾಗೂ ರೈತ ಸಂಘದ ಮುಖಂಡ ಸ್ವಾಮಿಗೌಡ, ಪ್ರೇಮ್ ಕುಮಾರ್ ಮಾತನಾಡಿ ಸಂಘದ ಬಗ್ಗೆ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದ ಉತ್ಪಾದಕರ ಮಕ್ಕಳಿಗೆ ಬಹುಮಾನ ನೀಡಿ ಸನ್ಮಾನಿಸಲಾಯಿತು.
ಮಾರಾಟ ಆಯ್ತಾ ಇರೋದು ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಲೀಟರ್ ಹಾಲು. ಇನ್ನು ಉಳ್ಕೊಂಡಿದ್ದೆಲ್ಲಾನು ಪೌಡ್ರ್ ಮಾಡಿ ಹಂಗೆ ಸ್ಟಾಕ್ ಇಡ್ತಾ ಇದೀವಿ. ಪೇಮೆಂಟು ಹತ್ತು ಲಕ್ಷ ಲೀಟರ್ ಹಾಲ್ಗೂ ದುಡ್ಡು ಕೊಡ್ಬೇಕು ನಾವು. ಆದ್ರಿಂದ ನಮ್ಮ ಪೇಮೆಂಟು ಹದಿನೈದು ದಿವಸ, ಇಪ್ಪತ್ತು ದಿವಸ, ಕೆಲವು ಟೈಮ್ ಒಂದು ತಿಂಗಳಾಗೋಯ್ತದೆ. ಈಗ ಚ- ಉತ್ಪಾದಕರು ಎಲ್ಲ ಚೀಟಿ ಮಾಡ್ಕೊಂಡಿರೋದ್ರಿಂದ ಕರೆಕ್ಟಾಗಿ ನಾವು ಒಂದನೇ ತಾರೀಕು ಅವ್ರಿಗೆ ದುಡ್ಡು ಹಾಕ್ಬೇಕು, ಹದಿನಾರನೇ ತಾರೀಕು ನಾವು ದುಡ್ಡು ಹಾಕ್ಬೇಕು. ನಮಗೆ ಹದಿನೈದು ದಿವಸದ್ದು ಪೇಮೆಂಟ್ ದುಡ್ಡು ಹದಿನೆಂಟು ಲಕ್ಷ, ಗೊತ್ತಾಯ್ತಾ? ಎರಡು ಲಕ್ಷ ಮೂರು ಲಕ್ಷ ಅಲ್ಲ. ನಾವು ಒಂದು ಪೇಮೆಂಟ್ ದುಡ್ಡು ಹದಿನೈದು ದಿವಸ ದುಡ್ಡು ರಿಸರ್ವ್ ಆಗಿ ಇಟ್ಬಿಡ್ಬೇಕು. ನಮ್ಗೆ ಅವ್ರು ಬರ್ಲಿ ಬಿಡದೆ ಹೋಗ್ಲಿ, ನಾವು ಉತ್ಪಾದಕರಿಗೆ ಪೇಮೆಂಟ್ ಹಾಕ್ಬೇಕು. ನಮ್ಗೆ ಅಲ್ಲಿ ಬಿಲ್ ಬಂದಿಲ್ಲ, ಅದ್ರಲ್ಲೂ ಈ ಸರಿ ಒಂದ್ ತಿಂಗಳು ಡ್ಯೂ ಆಗಿ ಉಳ್ಕೊಂಡು ಅವ್ರ ಪೇಮೆಂಟ್ ಆಗದೆ ಒಂದು ನಾಲ್ಕೈದು ದಿವಸ ಲೇಟ್ ಆಯ್ತು.
ಕಮ್ಮಿ ಮಾಡಿ ಲಾಭಾಂಶನ ತಗೋಬೇಕು. ನೀವು ಇಪ್ಪತ್ತೈದು ಲೀಟರ್ ಹಾಲು ಇಟ್ಬಿಟ್ಟೆ ಫ್ಯಾಟ್ ಬರಲ್ಲ ಅಂದ್ರೆ ಏನ್ ಪ್ರಯೋಜನ? ಈಗ ಯಾರೋ ಒಬ್ಬ ಕಷ್ಟಪಟ್ಟು ನಾಲ್ಕು ಲೀಟರ್ ಹಾಲು ಕರೆದಿರ್ತಾನೆ, ಅವ್ನ ಫ್ಯಾಟ್ ಚೆನ್ನಾಗಿರ್ತದೆ. ನಾವು ಇಪ್ಪತ್ತೈದು ಲೀಟರ್ ಕರೆದವ್ರು ಅವನ ತಲೆ ಮೇಲೆ ಹೊಡೆದಂಗಲ್ವಾ? ನಾವು ಎಷ್ಟು ಕರಿತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಕ್ವಾಲಿಟಿ ಕೊಡಬೇಕು. ಕ್ವಾಲಿಟಿ ಕೊಟ್ಟಾಗ ನಮ್ದು ಕೂಡ ಒಂದು ಮಾದರಿ ಸೊಸೈಟಿಯಾಗಿ ನೋಡ್ಬೋದು. ನಾವು ನಾವು ನಷ್ಟನೇ ಮಾಡ್ಕೊಂಡು ಹೋಗ್ತಾ ಇದ್ರೆ ನಾವು ಕೆಳಮಟ್ಟಕ್ಕೆ ಹೋಗ್ತೀವಿ. ಒಂದು ಇನ್ನೂರ ಐವತ್ತು ಮುನ್ನೂರು ಲೀಟರ್ ಹಾಲು ಹಾಲ್ಸೋ ಲೆಕ್ಕಕ್ಕೆ ಹೋಗ್ಬಿಡ್ತೀವಿ. ದಯಮಾಡಿ ನಮ್ಮ ಗ್ರಾಹಕರಲ್ಲಿ ಮನವಿ ಮಾಡೋದೇನಂದ್ರೆ, ಮತ್ತೆ ಸೂಪರ್ವೈಸರ್ ಸಾಹೇಬ್ರೆ, ನೀವು ದಯವಿಟ್ಟು ಎಲ್ಲೂ ಕೂಡ ಲೋಪದೋಷ ಆಗದಂಗೆ. ಆಡಿಟರ್ ಏನ್ ಮಾಡ್ತಾರೆ ಗೊತ್ತಾ? ನಮ್ದು ಹತ್ತು ಲಕ್ಷ ರೂಪಾಯಿ ದುಡ್ಡದೆ ಅಂದ್ರೆ ಎಲ್ಲೆಲ್ಲಿ.
ಇವತ್ತೇನು ಜನರಲ್ ಬಾಡಿ ಒಂದು ಕಾರ್ಯಕ್ರಮ ನಮ್ಮ ಮೇನ್ ಮಟ್ಟದಲ್ಲಿ ಪಾಂಪ್ಲೆಟ್ಸ್ ಅಲ್ಲಿ ಹಾಕ್ಸ್ಕೊತಾರೆ ಹೊರತು ನಮ್ಮ ಡೈರೆಕ್ಟರು ಪ್ರಸನ್ನ ಇವರು ಇವರು ಅಂತ ನಮ್ಮೂರಿಗೆ ಬರೋದೇ ಇಲ್ಲ ಯಾವುದೇ ವಿಚಾರ. ಅವ್ರು ಬಂದ್ರೆ ಏನು ಕೇಳ್ತಾರೆ ಅಂತ ಕಣೆ, ಏನೋ ಕಡೆ ಬಂದಿರ ಏನು ಕಷ್ಟ ಬರೋದೇ ಇಲ್ಲ ಅವರು. ನಮ್ಮೂರಿಗೆ ಯಾವ ಕಮಲಾಪುರಕ್ಕೆ ಏನು ಅಂತ. ಅದ್ರ ಸಲುವಾಗಿ ನಮ್ಗೆ ಏನೇ ನಮ್ಮ ಡಾಕ್ಟರ್ಗೆ ಶ್ರೀಕಾಂತ್ ಅವ್ರಿಗೆ ಹೇಳ್ತೀನಿ, ಗುಣಮಟ್ಟದ ಹಾಲಿಗೆ ಈ ಸರಿ ಏನೋ ಒಂದು ಮಾತಾಡಿದಾರೆ ಕೃಷ್ಣಣ್ಣ, ನೀ ಮಾತಾಡಿ, ಗುಣಮಟ್ಟದ ಹಾಲು ಅಂತ ಹೇಳಿದ್ದಾರೆ. ಗುಣಮಟ್ಟ ಕಡಿಮೆ ಬಂತು ಅಂತ ಅಂದಾಗ ಒಂದು ಹದಿನೈದು ನೀವು ಹೇಳಕ್ಕೆ ಹದಿನೈದು ದಿವಸ ಟೈಮ್ ಕೊಟ್ಟು ಆ ಆ ಹಸುಗೆ ಏನ್ ಪ್ರಾಬ್ಲಮ್ ಅನ್ನೋದ ನಮ್ಮ ಡಾಕ್ಟರ್ಗಳಾಗ್ಲಿ ನೀವಾಗ್ಲಿ ಅದ್ರ ಬಗ್ಗೆ ನೀವು ಅವ್ರಿಗೆ ಒಂದ್ಸರಿ ಮಾಹಿತಿ ಕೊಡ್ಬೇಕು. ಮನೆಗೆ ಹೋಗಿ ಅವ್ರಿಗೆ ಟ್ರೀಟ್ಮೆಂಟ್ ಏನ್ ನಾವು ಸರಿಯಾದಂತ ಹಸುಗಳು ಸಾಕ್ತೀವಿ ಹೊರತು ಅದನ್ನ ನಿರ್ವಹಣೆ ಸರಿಯಾಗಿ ಮಾಡಕ್ ಬರ್ತಾ ಇಲ್ಲ. ನಮ್ಮ ಅಧ್ಯಕ್ಷರಿಗೆ ಹೇಳಿದ್ರೆ ಕೊಡಗೆ ಮಾಡ್ಕೊಡಿ ಅಂದ್ರೆ ಹತ್ತು ವರ್ಷ ಒಂದು ಕೊಡಗೆ ಮಾಡ್ಕೊಳಕಿಲ್ಲ. ಹಂಗಾಗಿದೆ ನಮ್ಮ ಪರಿಸ್ಥಿತಿ. ಕೊಡಗೆನೇ ಇಲ್ಲ. ಟಾ ನಾವು ಈ ಮ್ಯಾಟ್ ಕೇಳೋಣ ಅಂತ ಹೋದ್ರೆ ಮ್ಯಾಟ್ ಎಲ್ಲಿ ಹಾಕೋದು ಅನ್ನಿಸ್ತಾರೆ. ಮ್ಯಾಟ್ ಕೇಳ್ಬೋದು, ಮ್ಯಾಟ್ ಕೊಡ್ಬೋದು, ಮ್ಯಾಟ.
ನಮ್ಮ ವೈಯಕ್ತಿಕವಾಗಿ ಪ್ರಸ್ತಾವನೆ ಅಲ್ಲ. ಸಹಕಾರ ಸಂಘಗಳು ನಾಲ್ಕು ಜನ ಸೇರಿ ಮಾಡಿ ಉನ್ನತ ಮಟ್ಟಕ್ಕೆ ತರಬೇಕಾದ ಅನಿವಾರ್ಯತೆ ನಮ್ಮದು. ಯಾಕೆ ನಾನು ಹೇಳ್ತೇನೆ, ಅತ್ಯುನ್ನತ ಮಟ್ಟದ ಅಧಿಕಾರಿಗಳು ಮಾಡುವಂಥ ಶಕ್ತಿ ಇರ್ತದೆ. ಆಡಳಿತದವರು ಕೈ ಜೋಡಿಸಿದ್ರು, ಆಡಳಿತದಾರಿ ಕೈ ಜೋಡಿಸಿರ್ತಾರೆ. ಆ ಏನು ನೇತೃತ್ವ ವಹಿಸುವಂಥ ಆಡಳಿತಗಾರ ಇರ್ಬೋದು, ಸಹಕಾರ ಡೈರಿಯ ಒಂದು ನೇತೃತ್ವ ವಹಿಸಿರ್ಬೋದು, ಆಡಿಟ್ ಆಗ್ಬೋದು, ಎಲ್ಲರ ಪಾತ್ರ ಬಹಳ ಪ್ರಮುಖ ಇದ್ರೆ ಯಾರ ಪಾತ್ರ ಯಾರು ಕಮ್ಮಿ ಅಂತ ಇಲ್ಲ.
ಕೃಷ್ಣೇಗೌಡ್ರೆ, ಬಾಕ್ಸ್ ತೋರಿಸಿ, ನೀವು ಬಾಕ್ಸ್ ಮುಚ್ಕೊಂಡು ತೋರಿಸ್ಬಿಡಿ. ನೀವೆಲ್ಲ ಬರೀ ಮುಚ್ಚು ಮರೆ.
Son of Vasu K M ಅವರ ಮಗಳು ಐನೂರ ಇಪ್ಪತ್ತಾರು ಅಂಕಗಳನ್ನ ಪಡೆಯೋದ್ರ ಮುಖಾಂತರ ಪ್ರಥಮ ಬಂದವಳೆ.
ಪನ್ನೀರು ಪನ್ನೀರು.